ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಭಾನುವಾರ ಟೊಮೊಟೊ ತಗೊಂಡಿದ್ದೆ 10 ರೂಪಾಯಿಗೆ 1.5 kg ಅಂದ್ಕೊಂಡು ಅದನ್ನೆಲ್ಲನೂ ತೆಗೆದು ಆರಿಸ್ತಾ ಇದ್ದೀನಿ. ಸ್ವಲ್ಪ ಮೆತ್ತೆ ಮೆತ್ತೆ ಆಗಿರೋದನ್ನು ಬೇಗ ಉಪಯೋಗ ಮಾಡ್ಕೊಂಬಿಡೋಣ, ಗಟ್ಟಿಯಾಗಿರೋದನ್ನು ಒಂದು ಕಡೆ ಸೈಡು, ಮತ್ತು ಚೆನ್ನಾಗಿಲ್ಲದೆ ಇರೋ ಸ್ವಲ್ಪ ತುಂಬ ಜಾಸ್ತಿ ಹಣ್ಣಾಗಿರುತ್ತೆ, ಕೆಲವೊಂದು ಸಲ ಒಂದು ರೀತಿ ಮೆತ್ತೆ ಮೆತ್ತೆ ರೀತಿ ಆಗಿಬಿಟ್ಟಿರುತ್ತೆ. ಆ ಟೊಮೊಟೊ ಎಲ್ಲ ಒಂದು ಕಡೆ ಸೈಡ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಸ್ವಲ್ಪ ಅಕ್ಕಿನ ಹುರ್ಕೊಳ್ಳೋಣ ಅಂತ ಹುರ್ದಕ್ಕಿ ಉಪ್ಪಿಟ್ಟನ್ನ ಮಾಡಬೇಕಾಗಿತ್ತು. ಈ ಉಪ್ಪಿಟ್ಟು ತುಂಬ ಚೆನ್ನಾಗಾಗುತ್ತೆ. ರವೆ ಇಲ್ಲದಿದ್ರೂ ಪರವಾಗಿಲ್ಲ, ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಈ ಉಪ್ಪಿಟ್ಟು ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ. ಜೊತೆಗೆ ಈ ಥರ ಅಕ್ಕಿನ ಹುರ್ಕೊಂಡು ಪಲಾವ್ ಮಾಡಿ, ಮತ್ತು ನೀವು ಬಿರಿಯಾನಿನೂ ಸಹ ಮಾಡ್ಬೋದು. ಕಾರಣ ಏನಂದರೆ ತುಂಬ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ಅದು ಸೋನಾ ಮಸೂರಿ ಆಗಿರಲಿ, ಸೊಸೈಟಿ ರೈಸ್ ಆಗಿರಲಿ, ಅಥವಾ ನಮ್ಮ ಗದ್ದೆ ಬೆಳೆದಿರೋ ಅಕ್ಕಿನಾಗಿರಲಿ, ಈ ಥರ ಹುರ್ದು ಮಾಡೋದ್ರಿಂದ ತುಂಬ ಚೆನ್ನಾಗಿ ಅಗಗಳಾಗಿ ಅನ್ನ ಬೆಂದಿರುತ್ತೆ. ಆದರೆ ಒಂದಕ್ಕೊಂದು ಅನ್ನ ಅಂಟೋದಿಲ್ಲ. ಅಷ್ಟು ಚೆನ್ನಾಗಿ ಬಿರಿಯಾನಿ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಜೀರಾ ರೈಸು, ಗೀ ರೈಸು, ಒಗ್ಗರಣೆ ಅನ್ನ ಏನು ಅಂತೀವಿ ಅದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ದುಂಡು ದುಂಡಕ್ಕಾಗೋ ತನಕ ಹುರ್ಕೋಬೇಕು. ಅಕ್ಕಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ತುಂಬ ಹೈನೂ ಅಲ್ಲ, ಲೋನೂ ಅಲ್ಲ. ಆ ಥರ ಫಸ್ಟು ನೀವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಒಂದು 2ರಿಂದ 3 ನಿಮಿಷ ಆದಮೇಲೆ ಫುಲ್ಲು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಂಡ್ರೆ ತುಂಬ ಚೆನ್ನಾಗಿ ದುಂಡು ದುಂಡಕ್ಕಾಗುತ್ತೆ. ಆವಾಗ ತೆಗೆದಿಟ್ಕೊಂಡು ಯಾವಾಗ ಬೇಕಂದ್ರೆ ಅವಾಗ ಉಪ್ಪಿಟ್ಟು ಮತ್ತು ನಮ್ಗೆ ಏನು ಬೇಕು ಚಿತ್ರಾನ್ನ ಏನು ಬೇಕಾದರೂ ಮಾಡ್ಕೋಬೋದು. ನೀವು ಕುಕ್ಕರಲ್ಲಾದರೂ ಮಾಡ್ಬೋದು, ಚೆನ್ನಾಗಿ ಉದುದ್ರ ಬರುತ್ತೆ. ಅಥವಾ ಅಕ್ಕಿನ ಬಸ್ದು ಬೇಕಾದ್ರೆ ಚಿತ್ರಾನ್ನ ರೀತಿಯಲ್ಲೂ ಮಾಡ್ಕೋಬೋದು, ಒಗ್ಗರಣೆ ರೀತಿ, ಪಲಾವ್ ರೀತಿ ಮಾಡ್ಕೋಬೋದು. ಯಾವ ರೀತಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ದೋಸೆಗೆ ನೆನೆ ಹಾಕ್ಬಿಡೋಣ ಅಂದ್ಬಿಟ್ಟು ಮಾಮೂಲಿ ರೇಷನ್ ಅಕ್ಕಿ ಅದರಿಂದಲೇ ನಾನು ದೋಸೆ ಮಾಡೋದು. ಸೋನಾ ಮಸೂರಿನಲ್ಲಿ ಚೆನ್ನಾಗಿ ಬರೋದಿಲ್ವಾ, ಪ್ಯಾಕೆಟ್ ಅಕ್ಕಿ ಬುಲೆಟ್ ರೈಸ್ ಅಂತ ಏನು ಅಂತೀವಿ, ರಾ ರೈಸ್ ಅಂತ ಏನಂತ ಹೇಳ್ತೀವಿ, ಅದ್ರಲ್ಲಿ ಚೆನ್ನಾಗಿ ಬರೋದಿಲ್ವಾ ಅಂತಂದರೆ ಗದ್ದೆನಲ್ಲಿ ಬೆಳೆದಿರೋ ರೈಸ್ ಮಾತ್ರ ತುಂಬ ಚೆನ್ನಾಗಿ ಇದು ದೋಸೆ ಬರುತ್ತೆ. ನೀವು ಅಂಗಡಿಯಿಂದ ತರೋದಾದರೆ ಅದಕ್ಕೆ ಸ್ಟೀಮ್ ಕೊಟ್ಟಿರ್ತಾರೆ, ದೋಸೆ ಚೆನ್ನಾಗಿ ಬರೋದಿಲ್ಲ, ಒಂದು ರೀತಿ ಕಲ್ಲು ರೀತಿ ಆಗುತ್ತೆ, ಸ್ಮೂತಾಗಿ ಬರೋದಿಲ್ಲ, ಒರಟಿರುತ್ತೆ, ತುಂಬ ತಿನ್ನೋಕ್ಕೂ ಬೇಜಾರಾಗುತ್ತೆ, ಟೇಸ್ಟು ಇರೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಸೊಸೈಟಿ ರೈಸನ್ನೇ ತುಂಬಾ ಇಷ್ಟಪಟ್ಟು ಮಾಡೋದು. ಮಾಮೂಲಿ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಸ್ವಲ್ಪ ಅನ್ನ, ಮಾಮೂಲಿ ಅಕ್ಕಿ 1.5 ಗ್ಲಾಸ್ ಅಕ್ಕಿನ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲನೂ ಬೆಳಗ್ಗೆನೇ ಬೇಗ ನೆನೆ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ನೆನೆಯುತ್ತೆ ಅಂದ್ಬಿಟ್ಟು ನೆನೆ ಹಾಕಿದ್ದೀನಿ. 3ರಿಂದ 4 ಸರಿ ಅಕ್ಕಿನ ತೊಳೆದಿರೋದು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. 3ರಿಂದ 4 ಸರಿ ಚೆನ್ನಾಗಿ ಕಿವುಚಿ ಕಿವುಚಿ ತೊಳೆದು ನೆನೆ ಹಾಕಿರೋದು. ಸಂಜೆ 4:30 ತನಕ ನೆನೆಯುತ್ತೆ, ಭಾನುವಾರ ಬೇರೆ ಅಲ್ವಾ. ಹಾಗೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ನೀರು ಕುಡ್ಕೊಂಡು ಇವಾಗ ಅವು ಅಕ್ಕಿ ಹುರಿದಕ್ಕಿ ಉಪ್ಪಿಟ್ಟು ಹಾಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ ಅಕ್ಕಿ ಎಲ್ಲ, ಅದನ್ನು ಎಲ್ಲ ತಣ್ಣಗಾಗೋದಕ್ಕೆ ಬಿಟ್ಟು ಇವಾಗ ತರಕಾರಿ ನಾನು ಹೆಚ್ಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲ ಹೆಚ್ಕೊಂಡು ಅದಕ್ಕೆ ಬಿಸಿ ನೀರನ್ನು ಕಾಯೋಕೆ ಇಡಬೇಕು, ತಣ್ಣೀರನ್ನು ಹಾಕಬಾರ್ದು. ಯಾವುದೇ ಒಂದು ಉಪ್ಪಿಟ್ಟಿಗಾಗಲಿ, ಚಿತ್ರಾನ್ನ ಆಗಲಿ, ಸಾಂಬಾರಾಗಿರಲಿ, ಪಕ್ಕದಲ್ಲಿ ಸ್ವಲ್ಪ ಬಿಸಿ ನೀರು ಚೆನ್ನಾಗಿ ಕಾಯ್ತಾ ಇದ್ದರೆ ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ, ಹಾಳಾಗೋದಿಲ್ಲ. ತಣ್ಣೀರು ಹಾಕಿರೋ ಟೇಸ್ಟ್ಗೂ ಬಿಸಿ ನೀರು ಹಾಕಿ ಸಾಂಬಾರು ಮಾಡೋದು, ಪಲಾವ್ ಮಾಡೋದು, ಏನೇ ರೈಸ್ ಐಟಮ್ ಮಾಡಿದ್ರೂ ಬಿಸಿ ನೀರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಅಂದರೆ ಅಡುಗೆನಲ್ಲಿ ಒಂದೊಂದು ಒಂದೊಂದು ರೀತಿ ವಿಧಾನಗಳಿವೆ. ಒಂದು ಸಣ್ಣ ಸಣ್ಣ ತಪ್ಪುಗಳು, ಸಣ್ಣ ಸಣ್ಣ ಒಂದು ಆ ಥರದಲ್ಲಿ ಏನೋ ಒಂದು ಮಾಡೋದು, ಅದರಿಂದ ಸಾಂಬಾರು ಟೇಸ್ಟೇ ಹಾಳಾಗುತ್ತೆ ಅಂತಲೇ ಹೇಳ್ಬೋದು. ಈಗೆಲ್ಲನೂ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲನೂ ಉಪ್ಪಿಟ್ಟಿಗೆ ಹೇಗೆ ಹಾಕ್ತಾರೋ ಅದನ್ನೆಲ್ಲ ರೆಡಿ ಮಾಡಿ ಒಂದು ಸೈಡಲ್ಲಿ ಇಟ್ಬಿಟ್ಟು ಟೇಬಲೆಲ್ಲ ಒರೆಸ್ಕೊಂಬಂದ್ಬಿಡೋಣ ಅಂತ. ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಫ್ರೀಯಾಗಿ ಇರ್ತೀನಿ. ಈ ಭಾನುವಾರದಲ್ಲಿ ಏನು ಪೆಂಡಿಂಗ್ ಇರುತ್ತೆ ಅದು ಮನೆ ಕ್ಲೀನಿಂಗ್ ಆಗಿರ್ಬೋದು ಅಥವಾ ನಂದು ಹಬ್ಬಗಳೆಲ್ಲ ಕ್ಲೀನಿಂಗ್ ಆಗಿರ್ಬೋದು. ಇನ್ನೂ ಒಂದು ವಾರ ಇದೆಲ್ಲ ಇಷ್ಟು ಬೇಗ ಶುರು ಮಾಡಿಕೊಂಡ್ರ ಅಂದರೆ ಒಂದು ವಾರ ಅಲ್ಲ, 15 ದಿನ ಆದರೂ ನಮಗೆ ಸಾಕಾಗೋದಿಲ್ಲ. ಯಾಕೆಂದರೆ ಒಂದು ಮನೆ ಕೆಲಸಗಳಿರುತ್ತೆ, ನಮ್ಮ ಆಫೀಸಿನ ಕೆಲಸಗಳಿರುತ್ತೆ, ಜೊತೆಗೆ ಈ ಹಬ್ಬ ಹರಿದಿನಗಳಲ್ಲಿ ಎಕ್ಸ್ಟ್ರಾ ಕೆಲಸಗಳು ಬರುತ್ತೆ. ಹಾಗಾಗಿ ನಾನು ಇದನ್ನ ಎಲ್ಲ ಪ್ರತಿಯೊಂದೂ ಸಹ ಮುಂಚಿತವಾಗಿ 15 ದಿವಸ ಒಂದು ವಾರ ಅಂತ ಮುಂಚಿತವಾಗಿ ಪ್ರತಿಯೊಂದನ್ನು ನಾನು ಮಾಡ್ಕೊಳ್ತೀನಿ. ಹಾಗೆಯೇ ಕಿಟಕಿ ಗ್ಲಾಸ್ಗಳು ಹೊರಗಡೆ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ಗ್ಲಾಸಿಂದ ಹಿಡಿದು ಕಿಟಕಿಯಿಂದ ಹಿಡಿದು ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಸ್ಪ್ರೇ ಬಾಟಲ್ ನಿಮಗೆ ಗೊತ್ತು ನಾನು ಯಾವ ರೀತಿ ಸ್ಪ್ರೇನ ರೆಡಿ ಮಾಡಿದೆ ಅಂತ. ಬಿಸಿ ನೀರಾದರೂ ಹಾಕ್ಬೋದು, ತಣ್ಣೀರಾದರೂ ಹಾಕ್ಬೋದು, ನಿಂಬೆಹಣ್ಣು, ಅಡುಗೆ ಸೋಡಾ, ವಿಮ್ ಲಿಕ್ವಿಡ್ ಆದರೂ ಸರಿ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಜೆಲ್ಲಿ ಇರುತ್ತೋ ಪಾತ್ರೆ ತೊಳೆಯೋದಕ್ಕೆ ಅದನ್ನು ಹಾಕ್ಕೋಬೋದು. ಹಾಕ್ಕೊಂಡು ನೀಟಾಗಿ ಸ್ಪ್ರೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇಡೀ ಬಾಗಿಲು, ಕಿಟಕಿಗಳು, ಗ್ಲಾಸು, ಕಿಟಕಿ ಗ್ಲಾಸ್ಗಳು, ಕಂಬಿಗಳು, ಮತ್ತು ನಮ್ಮನೆ ಹಿಂದೆಗಡೆ ಬಾಗಿಲೇನಿದೆ ಅದು ಈ ಥರ ಕಬ್ಬಿಣದ ಬಾಗಿಲಿದೆ, ಅದು ಸಹ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಯಾಕೆಂದರೆ ತುಂಬ ಧೂಳು ಬರುತ್ತೆ, ಹೊರಗಡೆಯಿಂದನೂ ಸಹ ಧೂಳು ಬರುತ್ತೆ. ಹಾಗಾಗಿ ಇದನ್ನೆಲ್ಲನೂ ಯಾವುದು ಒರ್ಸೋಕ್ಕಾಗುತ್ತೋ ಅದು ಯಾವುದನ್ನು ಬಿಡೋದಿಲ್ಲ, ನೀಟಾಗಿ ಒರೆಸ್ಕೊಂಡು ರೆಡಿ ಮಾಡ್ಕೊಳ್ತು ಅಂದರೆ ಸಮಯ ಇದ್ದರೆ ಬೇಕಾದ್ರೆ ಮೇಲೆ ಮೇಲೆ ಇನ್ನೂ ಸ್ವಲ್ಪ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಇಲ್ಲ ಅಂತಂದರೆ ಮಾಡಿದ್ದೀನಲ್ವಾ, ಏನು ಗಲೀಜಿರೋದಿಲ್ಲ. ಒಂದು ವಾರ 15 ದಿವಸ ಅಂತ ಈ ಒಂದು ಅಪರೂಪದಲ್ಲ 1.5-2 ತಿಂಗಳು ಮಾಡತಕ್ಕಂತಹ ಕೆಲಸಗಳು ಇವೆಲ್ಲ ಏನಿದೆ ಅದನ್ನು ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಕಿಟಕಿಗಳಂತೂ ಕಂಪಲ್ಸರಿಯಾಗಿ ದಿನ ಬಿಟ್ಟು ದಿನ ಒರೆಸೇ ಒರೆಸ್ತೀನಿ. ಗ್ಲಾಸನ್ನು ನಾನು ಕ್ಲೀನ್ ಮಾಡೋಕ್ಕೆ ಹೋಗೋದಿಲ್ಲ, ಯಾವಾಗ ಹಬ್ಬ ಹರಿದಿನ ಬರುತ್ತೋ ಆವಾಗ ಕ್ಲೀನ್ ಮಾಡ್ತೀನಿ. ಬೆಳಗ್ಗೆ ಟೈಮಲ್ಲೇ ಮಾಡ್ಕೋಬೇಕು ಇದನ್ನು, ಯಾಕೆಂದರೆ ಕಿಟಕಿ ಮೇಲೆ ಗ್ಲಾಸ್ ಇರುತ್ತಲ್ಲ, ಕಿಟಕಿ ಗ್ಲಾಸು, ಅದರಲ್ಲಿ ಬಿಸಿಲು ಬಿದ್ದಾಗ ಏನಾಗುತ್ತೆ, ನಾವು ನೀರನ್ನು ಸ್ಪ್ರೇ ಮಾಡಿದಾಗ ಪಟ್ಟಂತ ಒಡೆದೋಗ್ಬಿಡುತ್ತೆ ಆ ಬಿಸಿಲು ಕಾವಿಗೆ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ನೀಟಾಗಿ ಸ್ಪ್ರೇ ಮಾಡಿಕೊಂಡು ಒರೆಸ್ಕೊಂಬಿಟ್ಟೆ, ಎಲ್ಲ ಕಿಟಕಿ ಗ್ಲಾಸೆಲ್ಲ ಒರೆಸ್ಕೊಂಬಿಟ್ಟೆ. ಇವಾಗ ಬಂದುಬಿಟ್ಟು ನಾನು ಏನೇನು ಬುಕ್ಸ್ ಎಲ್ಲ, ನನ್ನ ಮಗಂದು ಬುಕ್ಕು, ನನ್ನ ಬುಕ್ಕೆಲ್ಲ ಜೋಡಿಸಿದೆ.
ಆ ಟೇಬಲೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಮತ್ತು ಏನಾದರೂ ಧೂಳೇನಾದ್ರು ಇತ್ತು ಅಂದರೆ ಅಲ್ಲೇ ಜೇಡ ಗೀಡ ಇದ್ದರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಮಂಚದ ಕಾಲುಗಳು ಮತ್ತು ಸೈಡಲ್ಲಿ ಏನು ಡಿಸೈನ್ ಕೊಟ್ಟಿರ್ತಾರಲ್ಲ ಅದನ್ನೆಲ್ಲ ನೀಟಾಗಿ ಸ್ಪ್ರೇಯಿಂದನೇ ಸ್ಪ್ರೇ ಮಾಡಿಕೊಂಡು ಒರೆಸ್ಕೊಳ್ತೀನಿ. ಈ ಸ್ಪ್ರೇಂದು ಬೆನಿಫಿಟ್ ಏನಂತಂದರೆ ಜಿರಳೆ ಬೇಗ ಬರೋದಿಲ್ಲ, ಆಮೇಲೆ ಜೇಡ ಬೇಗ ಕಟ್ಟೋದಿಲ್ಲ. ಹಾಗಾಗಿ ಮಾಮೂಲಿ ಬಟ್ಟೆ ಒರೆಸ್ಕೊಳ್ಳೋದಕ್ಕೂ ಸ್ಪ್ರೇ ಮಾಡಿ ಒರೆಸೋದಕ್ಕೂ ಇರೋ ವ್ಯತ್ಯಾಸ ಅಷ್ಟೇ, ಬೇಗ ಜೇಡ ಬರೋದಿಲ್ಲ, ಕಟ್ಟೋದಿಲ್ಲ ಅನ್ನೋ ಕಾರಣಕ್ಕೆ. ಈಗ ಮಾಮೂಲಿ ಉಪ್ಪಿಟ್ಟು ಮಾಡ್ದಂಗೆ ಹುರ್ದಕ್ಕಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣಸಿಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಟೊಮೊಟೊ ಹಣ್ಣು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಎಷ್ಟು ಅದಕ್ಕೆ ಯಾವ ಅಳತೆ ಬೇಕೋ ಅಳತೆ ನೀರು ಹಾಕ್ಕೊಂಡಿದ್ದೀನಿ. 1ಕ್ಕೆ 2ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚೆನ್ನಾಗಿ ಒಗ್ಗರಣೆ ಎಲ್ಲನೂ ಕೊಟ್ಟಾದಮೇಲೆ ಉಪ್ಪಿಟ್ಟು ನೀರು ಕುದೀತಾ ಇರುತ್ತೆ, ಅಕ್ಕಿ ಹಾಕ್ಕೊಂಡಿರ್ತೀನಿ. ಹುರಿದಿರೋ ಅಕ್ಕಿ ಹಾಕ್ಕೊಂಡು ಒಂದೆರಡು ವಿಷಲ್ ಬರ್ಸ್ಕೊತು ಅಂದರೆ ಹುರಿದಕ್ಕಿ ಉಪ್ಪಿಟ್ಟು, ರುಚಿಯಾಗಿರೋ ಉಪ್ಪಿಟ್ಟು ರೆಡಿಯಾಗುತ್ತೆ. ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಇನ್ನು ಕುಕ್ಕರ್ ವಿಷಲ್ ಬರೋದ್ರೊಳಗೆ ಇಡೀ ಮನೆಯೆಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು ನೀಟಾಗಿ ಒರೆಸ್ಕೊಂಬಂದ್ಬಿಡೋಣ ಅಂತ. ಯಾಕೆ ಆಲ್ರೆಡಿ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ ಅಲ್ವಾ, ಧೂಳಂತೂ ಇದ್ದೇ ಇರುತ್ತೆ, ಸಣ್ಣ ಪುಟ್ಟ ಧೂಳುಗಳಾಗಿರ್ಬೋದು. ಈ ಧೂಳು ಏನಾಗುತ್ತೆ, ಒರೆಸ್ತಾ ಇರ್ಬೇಕಾದ್ರೆ ಉಂಡುಂಡೆ ಥರ ಬಂದು ಕೆಳಗಡೆ ಬಿದ್ದಿರುತ್ತೆ. ಅದನ್ನೆಲ್ಲ ಹಾಗೆ ಬಿಟ್ಟರೆ ಇಡೀ ಮನೆ ಮತ್ತು ಕಾಲು ಒರೆಸೋದು ಮ್ಯಾಟ್ಗಳಾಗಿರ್ಬೋದು, ನಾವು ಮಲ್ಕೊಂಡಾಗಲೂ ಅಷ್ಟೇ ನಮಗೆ ಗೊತ್ತಿಲ್ಲ ಕಾಲಲ್ಲಿ ಎಷ್ಟು ಕೊಳೆ ಧೂಳು ಎಲ್ಲ ಇರುತ್ತೆ, ಅದೆಲ್ಲ ಬೆಡ್ಶೀಟು ಕೌದಿಗೆಲ್ಲ ಆಗುತ್ತೆ. ಹಾಗಾಗಿ ಇಡೀ ಮನೆ ನೀಟಾಗಿ ಒರೆಸ್ಕೊಂಬಂದ್ಬಿಡ್ತೀನಿ. ಈ ಮಾಪನ್ನು ನಾನು 300 ರೂಪಾಯಿ ಕೊಟ್ಟು ತಗೊಂಡಿದ್ದೆ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ ಅನಿಸುತ್ತೆ. ಮೈಕ್ರೋಫೈಬರ್ ಕ್ಲಾತ್ ಅಂತಂತ ನಾನು ಟವಲ್ ತೊಗೊಂಡು ಮನೆಯೆಲ್ಲ ಒರೆಸ್ತೀನಲ್ಲ, ಅದೇ ಕ್ಲಾತಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಎಷ್ಟು ನೀಟಾಗಿ ಕೊಳೆ ಹೋಗುತ್ತೆ ಅಂದರೆ ಕೈಯಲ್ಲಿ ಒಂದು ಸಣ್ಣ ಸಣ್ಣದು ಈ ಕಾಟನ್ನು ಮಾಪಲ್ಲಿ ಧೂಳು ಬರುತ್ತೆ ನೋಡಿ, ಅದು ಯಾವುದೂ ಬರಲ್ಲ, ಆ ರೀತಿ ಚೆನ್ನಾಗಿ ಕೊಳೆ ಹೋಗುತ್ತೆ. ನೋಡ್ತಾ ಇರಲ್ಲ, ಹುರಿದಕ್ಕಿ ಉಪ್ಪಿಟ್ಟು ಎಷ್ಟು ಉದು ಉದುರಾಗಿ ಒಂದೊಂದು ಹಗುಳನ್ನು ಸಹ ಕೈಯಿಂದ ಆರಿಸ್ಕೋಬೋದು. ಏನು ಮೇಡಮ್ ಇಷ್ಟೊಂದು ಅಕ್ಕಿ ಥರ ಇದೆಯಲ್ಲ ಅಂತ ನೋಡಿದವ್ರು ಕೇಳ್ಬೋದು. ಆ ಅಕ್ಕಿ ಥರ ಕಾಣೋದನ್ನು ಕೈಯಲ್ಲಿ ಕಿವುಚಿ ನೋಡಿದ್ರೆ ಅಷ್ಟು ನೀಟಾಗಿ ಬಂದಿರುತ್ತೆ. ನೀಟಾಗಿ ಒಂದು ಸ್ವಲ್ಪನೂ ಅಗಳಿಲ್ದಿರ ನೀಟಾಗಿ ಅನ್ನ ಚೆನ್ನಾಗಿ ಬೆಂದಿರುತ್ತೆ. ಆದರೆ ಅಕ್ಕಿನ ಹುರ್ದಿ ಮಾಡಿರೋದ್ರಿಂದ ಅದು ಅಗಗಳಾಗಿ ಬಿಡಿ ಬಿಡಿಯಾಗಿ ಆರಿಸ್ಕೊಂಡು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಾಗುತ್ತೆ. ಒಂದು ಸಲ ಪ್ರಯತ್ನ ಪಡಿ. ಇಷ್ಟೆಲ್ಲ ಆಗ್ತಿದ್ದಂಗೆ ಮನೆಯೆಲ್ಲ ಕ್ಲೀನ್ ಮಾಡಾಯಿತು, ತಿಂಡಿ ಮಾಡಾಯಿತು, ಎಲ್ಲ ಆಯಿತು. ಸಂಜೆ ಒಂದು 3:30 4 ಗಂಟೆ ಅಷ್ಟೊತ್ತಿಗೆ ಮನೆಯವರು ಮಟನ್ ಸಾಂಬಾರು ಮಾಡಬೇಕಮ್ಮ ಅಂತಂದ್ಬಿಟ್ಟು ಮಟನ್ ತಂದುಕೊಟ್ರು. ಸರಿ ಇರಲಿ ಇನ್ನೇನು ಭಾನುವಾರ ಅಲ್ಲ, ನಾಳೆ ಸೋಮವಾರಕ್ಕೆ ಆಗಬಾರ್ದು, ಆ ರೀತಿ ಸ್ವಲ್ಪನೇ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡಿದೆ. ಮಟನ್ ಸಾಂಬಾರಿಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಎಲ್ಲ ಒಡ್ಕೊಂಡೆ. ಮಟನ್ ಸಾಂಬಾರನ್ನ ನಾನು ಹೇಗೆ ಮಾಡ್ತೀನಿ ಅಂತಂದರೆ, ಫಸ್ಟು ಮಟನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಆ ನೀರೆಲ್ಲ ಕ್ಲೀನಾಗಿ ಬಸ್ಕೊಂಬಿಡ್ತೀನಿ. ಒಂದು 3-4 ಸಲ ತೊಳ್ಕೊಂಡಾದಮೇಲೆ ಒಲೆ ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಈರುಳ್ಳಿ ಹಾಕ್ತೀನಿ. ಅದಾದಮೇಲೆ ಮಟನ್ ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಹುರ್ಕೊಂಡು ನೀರೆಲ್ಲ ಬಿಟ್ಟು ಆ ನೀರು ಸುಂಡೋ ತನಕ ಚೆನ್ನಾಗಿ ಹುರ್ಕೊಳ್ತೀನಿ. ಈ ಕಡೆ ಮಿಕ್ಸಿಗೆ 2 ಈರುಳ್ಳಿ, ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕಿ ರುಬ್ಕೊಂಡು ಚೆನ್ನಾಗಿ ನೀರು ಹೋಗೋ ತನಕ ಹುರ್ಕೊಂಡಿರ್ತೀನಲ್ಲ, ಅದಕ್ಕೆ ಹಾಕಿ ಮಟನ್ಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆ ಮಟನ್ ಬೇಯೋ ತನಕ ಕುದಿಸ್ಕೊತೀನಿ. ಹಾಗೆ ಮಸಾಲನೂ ರೆಡಿ ಮಾಡ್ಕೊಂಬಿಡ್ತೀನಿ. ಇದ್ರ ಜೊತೆಗೆ ಚಕ್ಕೆ, ಲವಂಗ, ಶುಂಠಿ, ಹುರ್ಗಡ್ಲೆ, ಸಾಸಿವೆ, ಧನ್ಯ ಇದು ಕೊತ್ತಂಬರಿ ಸೊಪ್ಪು, ಈ ರೀತಿ ಅರಿಶಿನ ಪುಡಿ ಎಲ್ಲನೂ ನಮಗೇನು ಬೇಕೋ ಮಟನ್ ಸಾಂಬಾರಿಗೆ ಅರ್ಧ ಅಷ್ಟು ನಾನು ಟೊಮೊಟೊ ಹಾಕ್ತೀನಿ ಇದಕ್ಕೆ. ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ಟೊಮೊಟೊ ಹಾಕಿದ್ರೆ. ಹುಳಿ ತುಂಬ ಇರಬಾರ್ದು, ಹಾಗನ್ಬಿಟ್ಟು ಇಲ್ಲದೇನೂ ಇರಬಾರ್ದು. ತಿನ್ನಲ್ಲ ಅನ್ನೋರು ಒಂದು ಕಾಲು ಭಾಗದಷ್ಟನ್ನಾರು ಹಾಕಿ ಚೆನ್ನಾಗಿರುತ್ತೆ. ಯಾಕೆಂದರೆ ಅಷ್ಟು ರುಚಿ ಕೊಡುತ್ತೆ ಟೊಮೊಟೊ. ತುಂಬ ಹಾಕಿದ್ರೆ ಚೆನ್ನಾಗಿರಲ್ಲ, ಮಟನ್ ಸಾಂಬಾರು ಅನ್ನಿಸ್ಕೊಳ್ಳೋದಿಲ್ಲ. ಅಟ್ಲೀಸ್ಟ್ ಒಂದು ಪುಟ್ಟ ಟೊಮೊಟೊದಲ್ಲಿ ಒಂದು ಅರ್ಧ ಭಾಗ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನೂ ಹಾಕಿಲ್ಲ. ಇವಾಗ ನೋಡ್ತಾ ಇರಲ್ಲ, ಚೆನ್ನಾಗಿ ನೀರೆಲ್ಲ ಸುಂಡ್ಕೊಳ್ಳುತ್ತೆ. ಆವಾಗ ಖಾರ ಹಾಕ್ತೀನಿ. ಖಾರಕ್ಕೆ ಏನೇನು ಬೇಕು ಅಂತ ಹೇಳಿದ್ದೀನಿ, ಅದ್ರ ಜೊತೆಗೆ ಮಸಾಲೆನೂ ಸಹ ಏನೇನು ಬೇಕು ಅಂತ ಹೇಳಿದ್ದೀನಿ. ಇದೇ ಖಾರದಲ್ಲಿ ನಾವು ಚೆನ್ನಾಗಿ ಹುರ್ಕೋಬೇಕು. ಕೆಲವೊಂದು ಸಲ ನಾನು ಏನು ಮಾಡ್ತೀನಿ ಅಂದರೆ ಖಾರ ಹಾಕೋದಿಲ್ಲ. ಚಕ್ಕೆ, ಲವಂಗ, ಶುಂಠಿ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆಮೇಲೆ ಈರುಳ್ಳಿ ಇಷ್ಟನ್ನು ಸಹ ನೈಸಾಗಿ ರುಬ್ಕೊಂಡು ಈಗ ಹೆಂಗೆ ಖಾರದ ಪುಡಿ ಒಗ್ಗರಣೆ ಕೊಡ್ತಾಯಿದ್ದೀನಿ, ಧನಿಯಾ ಖಾರದ ಪುಡಿ ಹಾಕಿ ಅದೇ ಥರನೇ ಆ ಮಸಾಲನ ಹಾಕಿ ಚೆನ್ನಾಗಿ ಹುರಿದು ಒಂದು 3ರಿಂದ 4 ವಿಷಲ್ ತೊಗೊಂಡ್ರೆ ಅದು ಬೊಂಬಟಾಗಿರುತ್ತೆ ಸಾಂಬಾರು. ಇವತ್ತು ಈ ಥರ ಮಾಡೋಣ ಅಂತ ಮಾಡಿದೆ, ಅದನ್ನು ಸಹ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಈಸಿ. ಅಜ್ಜಿ ಅದೇ ಥರನೇ ಮಾಡ್ತಾಯಿದ್ರು. ಇವಾಗ ನಾನು ಹಾಕಿದ್ದು ಕೊತ್ತಂಬರಿ ಸೊಪ್ಪು ಪೇಸ್ಟನ್ನು ರುಬ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ಆಯಿತಾ. ಮಿಕ್ಸಿ ಸಣ್ಣ ಜಾರದಲ್ಲಿ ರುಬ್ಬಿರೋದ್ರಿಂದ ಸಪ್ರೇಟಾಗಿ ರುಬ್ಕೊಂಡೆ. ಹಾಗೆಯೇ 4 ಮೊಟ್ಟೆ ಬೇಯಿಸಿದೆ. ಮಟನ್ ಅಂತಂದಮೇಲೆ ಮೊಟ್ಟೆ ಇರಲೇಬೇಕಲ್ಲ, ಹಾಗಾಗಿ 4 ಮೊಟ್ಟೆ ಬೇಯಿಸಿದೆ. ಚಿಕನ್ ತೊಗೊಂಡು ಬರೋಣ ಅಂತಂದರೆ ನನಗೆ ಇಷ್ಟ ಆಗೋದಿಲ್ಲ, ಜೊತೆಗೆ ನನ್ನ ಮಗ ತಿನ್ನೋದಿಲ್ಲ ಚಿಕ್ಕವನು. ಚಿಕನ್ ಅಂದ್ರೇ ಮಾರು ದೂರ ಓಡೋಗಿರ್ತಾನೆ. ನಾನಂತೂ ಚಿಕನ್ ಮಾಡಿಬಿಟ್ಟು ಅದನ್ನು ಊಟನೇ ಮಾಡೋಕ್ಕೋಗಲ್ಲ, ಅದು ಅಲ್ಲೇ ಇರುತ್ತೆ. ಏನು ಮಾಡೋದು ಗೊತ್ತಿಲ್ಲ ಮನೆಯಲ್ಲಿ ಒಬ್ಬೊಬ್ರಿಗೆ ಒಂದೊಂಥರ. ಅದಕ್ಕೋಗಿ ಮನೆಯವರು ಏನು ಮಾಡಿದ್ರು, ಬೇಡ ಮಟನ್ನೇ ತಂದುಬಿಡ್ತೀನಿ ಅಂದ್ಬಿಟ್ಟು ತಂದರು. ಇತ್ತೀಚೆಗೆ ಮಟನು ಸಹ ಚೆನ್ನಾಗಿಲ್ಲ, ತುಂಬ ಚರ್ಬಿ ಬರುತ್ತೆ. ಕಾರಣ ಏನಂದರೆ ಮನೆಯಲ್ಲೇ ಮೇಕೆಗಳನ್ನ ಸಾಕೋದಕ್ಕೆ ಶುರು ಮಾಡಿದಾರಲ್ವ, ಕಡಲೆ ಒಟ್ಟು, ಬೂಸ, ಮೆಕ್ಕೆಜೋಳ ಎಲ್ಲನೂ ಹಾಕ್ತಾರೆ. ಅದು ಕಂಡ ಬೆಳೆಯೋ ಅಂತಹ ಜಾಗದಲ್ಲಿ ಅದೆಲ್ಲ ಚರ್ಬಿಯಾಗಿ ಕನ್ವರ್ಟಾಗಿ ಸಿಕ್ಕಾಪಟ್ಟೆ ಜಿಡ್ಡಂಶ ಇರುತ್ತೆ. ಹಾಗಿದ್ರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ನಿಜಕ್ಕೂ ಅದು ಮಟನ್ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ನಮ್ಮೂರ ಕಡೆ, ನಂಜನಗೂಡು ಕಡೆ, ಮೈಸೂರು ಕಡೆ ತುಂಬ ಚೆನ್ನಾಗಿರುತ್ತೆ ಮಟನು. ನೋಡ್ತಾ ಇದ್ದೀರಲ್ಲ, ಬಿಸಿ ಬಿಸಿ ಮುದ್ದೆ, ಮಟನ್ ಸಾಂಬಾರು ತುಂಬ ತೆಳುವಾಗಿ ಮಾಡಿದ್ದೀನಿ, ತುಂಬ ತುಂಬ ತೆಳುವಾಗಿ ಮಾಡಿದ್ದೀನಿ. ಗ್ಲಾಸಿಗೆ ಹಾಕ್ಕೊಂಡು ಕುಡಿಬೋದು ಆ ಥರ ಮಾಡಿದೆ. ಮಟನ್ ಸಾಂಬಾರೆಲ್ಲ ಮಾಡಿ ಇಟ್ಟ ತಕ್ಷಣವೇ ಬಿಸಿ ಮುದ್ದೆ ಬೇಕು ಅಂದರು. ಸುಮಾರು ಟೈಮ್ ಎಷ್ಟಾಗಿರ್ಬೋದು ಅವಾಗ, 5, 5:30ನಲ್ಲಿ ಬಿಸಿ ಮುದ್ದೆ ಮಾಡಿ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ.
ಜೊತೆಗೆ ನಾನು ಊಟ ಮಾಡ್ಕೊಂಬಿಟ್ಟೆ, ನೀನು ರಾತ್ರಿ ಊಟ ಮಾಡೋದು ಅಂದ್ಬಿಟ್ಟು. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಈ ಮಧ್ಯಾಹ್ನ ಊಟ ಮಾಡದೇ ಇದ್ದಾಗ ರಜದ ಟೈಮಲ್ಲಿ ಬೇಗ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಬೆಳಗ್ಗೆ ಎಷ್ಟು ಬೇಗನೆ ತಿಂಡಿ ತಿಂದಿರ್ತೀವ, ಮಧ್ಯಾಹ್ನ ಊಟ ಮಾಡಲಿಲ್ಲ, ಮಟನ್ ತೊಗೊಂಬರ್ತೀನಿ ಅಂತ ಹೋದರು. ಲಾಸ್ಟಿಗೆ ಮಟನ್ ಮಾಡಬೇಡಮ್ಮ, ಲೇಟ್ ಆದರೂ ಪರವಾಗಿಲ್ಲ ನಾನು ಊಟ ಮಾಡ್ತೀನಿ ಅಂದಾಗ ನಾನು ಅವ್ರು ಹೇಳ್ದಂಗೆ ಕೇಳಲೇಬೇಕು. ಸರಿ, ಮಟನ್ ಸಾಂಬಾರೆಲ್ಲ ಮಾಡಿ ಅವ್ರಿಗೆಲ್ಲ ಊಟಕ್ಕೆ ಹಾಕ್ಕೊಟ್ಟು ನಾನು ಊಟ ಮಾಡಿ ಈಗ ಅಕ್ಕಿ ರುಬ್ತಾಯಿದ್ದೀನಿ. ಮಾಮೂಲಿ ದೋಸೆಗೆ ದೋಸೆ ಆದರೆ ದೋಸೆ, ಇಡ್ಲಿ ಆದರೆ ಇಡ್ಲಿ ರುಬ್ಬೋಣ ಅಂದ್ಬಿಟ್ಟು ರುಬ್ಬಿಟ್ಟು ಇಡ್ತಾಯಿದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಸಿಂಪಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಟನ್ ತಗೋಬೇಕಾದ್ರೆ ಚರ್ಬಿ ಇರೋದನ್ನು ನೋಡಿ ತಗೋಬೇಡಿ. ಹಳ್ಳಿಗಳ ಕಡೆ ಅಥವಾ ನೋಡಿ ಕೇಳಿರೋರ ಕಡೆ ಒಳ್ಳೆ ಮಟನ್ ತೊಗೊಳ್ಳಿ, ಕೆಂಪಗಿರುತ್ತೆ, ಜಿಡ್ಡಿನಂಶ ಇರಬಾರ್ದು. BP ಇರೋರಿಗೆ, ಶುಗರ್ ಇರೋರಿಗೆ, ಥೈರಾಯ್ಡ್ ಇರೋರಿಗೆ, ಬೇರೆ ಬೇರೆ ಥರ ಅಸ್ತಮ ಇರೋರಿಗೆ, ಇಂಥವರೆಲ್ಲ ತುಂಬ ಜನ ಇದ್ದಾರೆ. ಈ ಥರ ಮಟನೆಲ್ಲ ತಿಂದರೆ ಆರೋಗ್ಯ ಇನ್ನೂ ಅನಾರೋಗ್ಯ ಆಗಿಬಿಡುತ್ತೆ. ಜೋಪಾನ. ನಾನ್ ವೆಜ್ ತಿನ್ನೋದಕ್ಕೆ ಭಯ ಆಗ್ತಾಯಿದೆ. ಎಲ್ಲ ಬಿಸ್ನೆಸ್ ಮೇಲೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಬೇಗ ಕುರಿ ಬರಬೇಕು ಅಂತಂದರೆ ಕಣ್ಮುಚ್ಚಿ ಕಣ್ಬಿಡೋದ್ರಲ್ಲಿ ಕುರಿ ಬೆಳೆದು ದೊಡ್ಡದಾಗಬೇಕು ಅಂತ ಬಯಸ್ತಾರೆ, ಎಲ್ಲರೂ ಸಹ ಬಯಸ್ತಾರೆ. ಅದು ತುಂಬಾ ತಪ್ಪು. ಯಾಕೆಂದರೆ ಬಿಸ್ನೆಸ್ ಲೆಕ್ಕದಲ್ಲಿ ನಾವು ಮಾಡೋದಕ್ಕೆ ಹೋದರೆ ಜನಗಳ ಆರೋಗ್ಯನೂ ಮುಖ್ಯ. ಅದರಲ್ಲೂ ಮಟನ್ ಕಟ್ ಮಾಡೋರು ಸಹ ಆಲೋಚನೆ ಮಾಡಬೇಕು. ಅವರೂ ಈ ಥರ ಕುರಿಗಳ್ನ ತಗೊಂಡ್ರೆ ಯಾವ ರೀತಿ ತೂಕ ಬರುತ್ತೆ, ತೂಕ ಜಾಸ್ತಿ ಇರೋ ತಗೋಬೇಕಾ, ಕಾಲು ಹೆಂಗಿರಬೇಕು, ಕೈ ಹೆಂಗಿರಬೇಕು, ಕುರಿಗಳ್ನ ಯಾವ ರೀತಿ ನಾವು ಲೆಕ್ಕಾಚಾರ ಹಾಕೋ ತಗೋಬೇಕು ಅಂತ ಮುಂದಿನ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಯಾಕೆಂದರೆ ಕುರಿ ವ್ಯಾಪಾರ ಅನ್ನೋದು ಅಷ್ಟು ಸುಲಭದ ಮಾತಲ್ಲ, ಖಂಡಿತವಾಗ್ಲೂ ಅದು ಸಾಕಿರೋರಿಗೆ ಅದು ಅನುಭವ ಆಗೋದು ಅಂತ ಹೇಳ್ತಾ ಈ ನನ್ನ ಸಣ್ಣ ಪುಟ್ಟ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಗೊತ್ತಲ್ಲ, ಲೈಕ್ ಕೊಡೋದು ಇಷ್ಟ ಆದರೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.